karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾವು ಯಾರು ಹೋಗಿದ್ವೋ ಡಿ ಸಿ ಆಫೀಸ್ಗೆ, ಒಂದ್ ಆಳ್ನ ನೀವು ಯಾರನ್ನಾರು ಜಮೀನು ಇಲ್ದಿರೋ ತೋರಿಸ್ಬಿಟ್ರೆ ಅವತ್ತೇ ನಾವು ಈ ಏನ್ ನಾವು ಏನ್ ನೀವೇನ್ ಕೆಲಸ ಮಾಡ್ತೀರೋ ನಾವು ಕೆಲಸ ಮಾಡ್ಸ್ಕೊಳಕ್ ತಯಾರಾಗಿದ್ದೀವಿ. ದಯಮಾಡಿ ನೀವು ದೊಡ್ಡತನದಲ್ಲಿದ್ದೀರಾ, ನೀವು ಒಬ್ಬ ಐದು ವರ್ಷ ಇಲ್ಲಿ ಕೆಲಸ ಮಾಡಿರುವಂಥವ್ರು, ನಿಮ್ಗೆ ಯಾರು ಯಾರು ಅಂತ ಗೊತ್ತದೆ, ಗೌರವಯುತವಾಗಿ ಮಾತಾಡಿ. ನಿಮ್ಮನ್ನ ಆ ಥರ ಮಾತಾಡಿದ್ರೆ ಗೌರವ ಇರಲ್ಲ. ದಯಮಾಡಿ ಅದನ್ನ ನೀವು ಹಿಂದಕ್ಕೆ ತಗೋಬೇಕು, ಇಲ್ಲ ಕ್ಷಮೆ ಯಾಚಿಸ್ಬೇಕು. ಇದು ಇಪ್ಪತ್ತು ವರ್ಷದಿಂದ ನನಗುದಿಗೆ ಇಪ್ಪತ್ತು ವರ್ಷದಲ್ಲಿ ದನ ಕರ ಇರ್ಲಿವೆ ಸ್ವಾಮಿ ಮನೆ ಮುಂದೆ? ಇಪ್ಪತ್ತು ವರ್ಷದಲ್ಲಿ ಮರಗಿಡ ಇರ್ಲಿವೆ? ಮರಗಿಡ ಎಲ್ಲ ಕಡ್ದಾಕ್ಬಿಟ್ಟಿದ್ವಿ, ದನ ಎಲ್ಲ ಮಾರ್ಬಿಟ್ಟಿದ್ವಿ. ಇಪ್ಪತ್ತು ವರ್ಷದಲ್ಲಿ ದನನೂ ಇದ್ದೋ, ಇಪ್ಪತ್ತು ವರ್ಷದಲ್ಲಿ ಮರಗಿಡನೂ ಇದ್ದೋ, ನಿಮ್ ಕಣ್ ಕಾಣ್ತಿರ್ಲಿಲ್ಲ ಅವತ್ತು ನೀವು ಅಕ್ವೇಷನ್ ಮಾಡಿದಾಗ? ನಾವು ಅವತ್ತು ಇದ್ದೋ ನಿಮ್ ಪಾರ್ಟಿಲೇನೆ. ಇದೆಲ್ಲ ಅನ್ಯಾಯ ಆಗಿ ಇಪ್ಪತ್ತು ವರ್ಷ ಏನೇನ್ ಆಯ್ತು ಅದು ನಡ್ಕೊ ಬಂದಂತ ವಿಚಾರದಲ್ಲಿ ನಾವು ಕೂಡ ನಿಮ್ ಜೊತೆಲಿ ಇದ್ದೀವಿ. ಎಷ್ಟು ದಿನ ಕೇಳಿದ್ದೀವಿ ಇದನ್ನ, ಕುಮಾರಣ್ಣ ಅವ್ರ ಹತ್ರ ಎಷ್ಟು ದಿನ ಕೇಳಿದ್ದೀವಿ, ಏ ನಾಳೆ ಮಾಡ್ಬಿಡ ನಡೀರೋ, ಬರೋ ವರ್ಷ ಮಾಡ್ಬಿಡ ನಡೀರೋ, ನನ್ ಕನಸು ಕೂಸು ನಡೀರೋ. ನಾವು ರಾಮನಗರದಲ್ಲಿದ್ದೆ, ನಮ್ಮ ಕಾರ್ಯಕರ್ತರಿಗೆಲ್ಲ ಫೋನ್ ಮಾಡಿ ಕುಮಾರಣ್ಣ ಆರ್ವಳ್ಳಿಗೆ ಹೋಯ್ತಾವ್ರೆ ಅಡ್ಡ ಹಾಕ್ರಿ ಅಲ್ಲಿ ಅಂತ ಬೈರ್ಮಳಕ್ ಫೋನ್ ಹಾಕಿ, ಕಂಚಗಾಳಿಗೆ ಫೋನ್ ಹಾಕಿ ಆರ ಎತ್ಕೊಂಡ್ ಬಂದಿದ್ದೀವಿ ಅಲ್ಲಿಂದ. ನಾವು ಆರ ಹಾಕ್ಸಿ ಕೇಳಿದ್ರೆ ನನ್ ಕನಸು ಕೂಸು ಅಂದ್ಬಿಟ್ಟು ಹೋದ್ರು. ನೀವು ಮಾಡಿದ್ರು ಮಾತ್ರ ಟೌನ್ಶಿಪ್, ಅವ್ರು ಮಾಡಿದ್ರು ಟೌನ್ಶಿಪ್ ಅಲ್ವಾ ಇದು? ನಮ್ಮ ರೈತರಿಗೆ ಅನುಕೂಲ ಆಗೋದಾದ್ರೆ ಟೌನ್ಶಿಪ್ ಮಾಡಿ, ಅನುಕೂಲ ಆಗದೆ ಇದ್ರೆ ನಮ್ಮ ನಮ್ಮನ್ನ ಇದನ್ನ ತೆರವುಗೊಳಿಸಿ, ಇಲ್ಲ ನಮ್ಮನ್ನ ಒಕ್ಕಲು ಎಬ್ಬರಿಸ್ಬೇಡಿ, ನಮ್ಗೆ ಅಭಿವೃದ್ಧಿಲಿ ಸೇರ್ಸ್ಕೊಳ್ಳಿ, ಪಾರ್ಟ್ನರ್ ಸೇರ್ಸ್ಕೊಳ್ಳಿ. ಅವ್ರು ಎಂಟು ಸಾವಿರ ಹೇಳಿದ್ರು, ನೀವು ಹತ್ತು ಸಾವಿರ ಅಡಿ ಕೊಡಿ, ಹತ್ತು ಸಾವಿರ ಅಡಿ ಕೊಡಕ್ ರೆಡಿ ಆಗವ್ರೆ. ಮತ್ತೆ ರೇಟಲ್ಲಿ ಒಂದು ಹೆಚ್ಚು ಕಡಿಮೆ ಆಗದೆ ರೇಟ್ನ ಕೇಳ್ತಾ ಇದ್ದೀವಿ. ಇಂಥ ರೇಟೇ ಕೊಟ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ನಾವೇನ್ ಪುಕ್ಷಟೆ ಕೊಡ್ತಾ ಇಲ್ಲ, ನಮ್ಮ ಹತ್ರ ಮಾತಾಡ್ತಿರೋರು ನೀವು ಅಲ್ಲೂ ಕೂತಿರೋ ರೈತರೇ, ನಿಮ್ಗೆ ಅನ್ಯಾಯ ಆಗ್ಲಿ ಅಂತ ನಾವಿಲ್ಲಿ ನಿಮ್ಮ ವಿರುದ್ಧ ಹೋರಾಡ್ತಾ ಇಲ್ಲ. ನೀವೇನೇನೋ ಮಾತಾಡ್ಬೇಡ್ರಿ, ಬಾಯಿ ಅದೆ ಅಂತ ಏನೇನೋ ಮಾತಾಡ್ಬಾರ್ದು, ಬಾಯಿ ಅದೆ ಅಂತ ಬಾಯಿ ಇಡ್ತೋ ಮಾತಾಡ್ಬೇಕು, ನಾಲ್ಗೆ ಉದ್ದ ಮಾಡಬಾರ್ದು. ನಾವು ರೈತರೇ, ನಮ್ಮ ಕಷ್ಟದ ನಾವು ಎಷ್ಟು ಜನ ವ್ಯವಸಾಯ ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇರೋ ವ್ಯವಸಾಯ ಯಾರು ಮಾಡ್ತಾವ್ರೆ? ಎಲ್ಲಾನು ಮಾಡಿದ್ದೀವಿ. ದಯಮಾಡಿ ಮಂಜಣ್ಣ ಅವ್ರಿಗೆ ಹೇಳ್ತೀವಿ, ಈ ಪದನ ಬಳಸೋದು ನಿಮ್ಗೆ ನಿಮ್ಮ ಹುದ್ದೆಗೆ ಅಥವಾ ನಿಮ್ಮ ನೀವು ನಡ್ಕೊಳ್ಳೋ ಅಂತ ಇದಕ್ಕೆ ಸಮಂಜಸವಲ್ಲ. ನೀವು ಇದನ್ನ ಮಾತನ್ನ ವಾಪಸ್ ತಗೋಬೇಕು.